ಬಹಳ ಮನಸ್ಸಿಗೆ ನೋವಾಯಿತು. ಯಾಕಂದರೆ ಒಳ್ಳೆ ವ್ಯಕ್ತಿಗಳಿಗೆ ಈ ಥರ ಆದಾಗ ಮನಸ್ಸಿಗೆ ತುಂಬ ನೋವಾಗುತ್ತೆ. ಯಾಕಂದ್ರೆ ಶಿವಣ್ಣ ಒಂದು ಇರುವೆಗೂ ನೋವು ಮಾಡದಿರೋಂಥ ವ್ಯಕ್ತಿ. ಆ್ಯಂಡ್ ಅವರು ಎಲ್ಲರಿಗೂ ರೆಸ್ಪೆಕ್ಟ್ ಕೊಟ್ಟು ಎಲ್ಲರಿಗೂ ಒಂದೇ ರೀತಿ ನೋಡೋಂಥ ಏಕೈಕ ಮಹಾನ್ ಕಲಾವಿದರು. ಯಾರೇ ಗೀತಕ್ಕನ ಜಾಗದಲ್ಲಿದ್ರು ಆ ಥರ ಒಂದು ಶಾರ್ಟ್ಗಳು ತೆಗಿಯೋಕ್ಕೆ ಬೇಡ ಅಂತ ಹೇಳಿರೋರು.
ಕೊನೆ ಉಸಿರಿನವರೆಗೂ ನಿಮ್ ಕಾವಲಾಗಿರ್ತಾನೆ.
ನಮ್ಮ ಶಿವಣ್ಣ ನಮಗೆ ವಾಪಸ್ ಸಿಕ್ಕಿ ಕನ್ನಡ ಇಂಡಸ್ಟ್ರಿನೆಲ್ಲ ಅವರು ಮತ್ತೆ ಇಂಡಸ್ಟ್ರಿನೆಲ್ಲ ಕಿಂಗಾಗಿ ಉಳ್ಕೊಬೇಕು, ಕಿಂಗಾಗಿ ಇರ್ತಾರೆ.
ಜನರಿಗೋಸ್ಕರ ನಾನು ಯಾರನ್ನ ಬೇಕಾದ್ರೂ ಕಳ್ಕೊತೀನಿ, ಆದ್ರೆ ಜನರನ್ನೇ ಕಳ್ಕೊಳಕ್ ಇಷ್ಟಪಡಲ್ಲ.
ನಮ್ಮೂರ ಕಾಯೋ ದೊರೆಯೇ ನಿನಗೆ ಏನಿಂತ ಮಮಕಾರ, ಕಣ್ಣೀರ ಒರೆಸೋ ಪ್ರಭುವೇ ನಿನಗೆ ಆದ್ಯಾವ್ರೇ ಜೊತೆಗಾರ.
ನಮಸ್ತೆ, ನೀವು ನೋಡ್ತಾ ಇರೋ filmibeat kannada, ನಾನು ಯಶವಂತ್. ಸೊ ಸರಿಗಮಪ ನಡೆಯುವಂಥ ಜಾಗದಲ್ಲಿ ನಾನಿದ್ದೀನಿ. ಈಗ ತಾನೇ ಜಡ್ಜ್ ಆಗಿರುವಂಥ Vijay Prakash ಸರ್ ಅವ್ರನ್ನ ಮಾತಾಡ್ಸಾಯ್ತು. ಸೊ ಇನ್ನೊಬ್ರು ಜಡ್ಜ್ ಇದ್ದಾರೆ, ಅವ್ರು ಬೇರೆ ಯಾರು ಅಲ್ಲ, Arjunjanya ಸರ್. ಸೊ ಇದು ಅವರ ಕ್ಯಾರವ್ಯಾನ್ ನೋಡಿ, ಇಲ್ಲಿ Arjunjanya ಅಂತ ಹೆಂಗ್ ಬರ್ದಿದ್ದಾರೆ, ಒಳಗಡೆ ಕೂತಿದ್ದಾರೆ. ಸೊ ಒಳಗಡೆ ಹೋಗಿ ಮಾತಾಡ್ಸೋಣ, ಏನು ಮಾಡ್ತಾ ಇದ್ದಾರೆ, ಜೊತೆಗೆ ಸರಿಗಮಪ ಬಗ್ಗೆ ಏನೇನೆಲ್ಲ ಮಾತನಾಡ್ತಾರೆ ನೋಡೋಣ ಬನ್ನಿ. ಇದು ಕ್ಯಾರವಾನ್, ನಾನು ಅವಾಗಲೇ ಹೇಳ್ದಂಗೆ ಜನ್ಯ ಸರ್ ಕೂತಿದ್ದಾರೆ. ಸೊ ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ? ಆರಾಮ ಆರಾಮ್ ಸರ್. ಸೊ ಸರಿಗಮಪ ಇಪ್ಪತ್ತೊಂದನೇ ಸೀಸನ್ ಇದು, ಎಷ್ಟು ಎಕ್ಸೈಟ್ಮೆಂಟ್ ಇದೆ. ಆಮೇಲೆ ನೀವು ಸಖತ್ತಾಗಿ ರೆಡಿ ಆಗಿದ್ದೀರಾ, ಸಖತ್ತಾಗಿ ಕಾಣಿಸ್ತಾ ಇದ್ದೀರಾ.
ಸರಿಗಮಪ ಅಂದ್ರೇ ಎಕ್ಸೈಟ್ಮೆಂಟ್ ಸರ್. ಅದು ಸರಿಗಮಪ ಸ್ವರಗಳಾಗಲಿ, Sarigamapa Reality show ಆಗಲಿ, ಸ್ಪೆಷಲಾಗಿ ರಿಯಾಲಿಟಿ ಶೋ ಅನ್ನೋದು ಇದು ಒಂದು ಫ್ಯಾಮ್ಲಿ ಥರ, ಒಂದು ಕುಟುಂಬ ಥರ ಆಗಿದೆ. ಆ್ಯಂಡ್ ಇಲ್ಲಿ ಬಹಳಷ್ಟು ವಿಚಾರಗಳು ಮನಸ್ಸಿಗೆ ಮುಟ್ಟಂಥ ರಿಯಲ್ ಇನ್ಸಿಡೆಂಟ್ಗಳು ಅಥವಾ ರಿಯಲ್ಲಾಗಿ ಅವ್ರು ಹಾಡಬೇಕಾದ್ರೆ ಅಲ್ಲಿ ಮನಸ್ಸಿಗೆ ಮುಟ್ಟಂಥ ವಿಚಾರಗಳು, ಅದು ನಾವಲ್ಲಿ ಕೂತಿದ್ದಾಗ ಆ ಎಕ್ಸ್ಪೀರಿಯನ್ಸೇ ಬೇರೆ. ಸೊ ತುಂಬ ಬ್ಲೆಸ್ಡ್ ಆಗಿರುತ್ತೆ. So happy for
yes sir, ಈಗ ಸಾಕಷ್ಟು ಪ್ರತಿಭೆಗಳಿಗೆ ಸರಿಗಮಪ ಒಂದು ವೇದಿಕೆ, ಹೌದು. ಸೊ ಇಲ್ಲಿ ಇರುವಂಥ ಒಂದಷ್ಟು ಪ್ರತಿಭೆಗಳಿಗೆ, ಗೆದ್ದವ್ರಿಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅವಕಾಶ ಸಿಕ್ಕಿದೆ. ಏನಕ್ಕೆ ಅಂತಂದ್ರೆ ದೊಡ್ಡ ರೀಸನ್ Arjunjanya ಅವರೇ. ನಿಮ್ಮ ಒಂದು ಮ್ಯೂಸಿಕ್ ಕಂಪೋಸಿಷನಲ್ಲಿ, ನಿಮ್ಮ ಒಂದು ಸಿನಿಮಾಗಳಲ್ಲಿ ಅವರಿಗೆ ಒಂದು ಚಾನ್ಸ್ ಕೊಟ್ಟು ಅವ್ರ ಕೈಲಿ ಹಾಡಿಸಿ ಅವ್ರನ್ನೂ ಒಂದು ಸ್ಟಾರ್ ಮಾಡೋದ್ರಲ್ಲಿ ನೀವು ಎತ್ತಿದ ಕೈ ಅಂತಲೇ ಹೇಳ್ಬೋದು. ಸಾಕಷ್ಟು ಸಿಂಗರ್ಗಳಿಗೆ ಅವಕಾಶ ಕೊಟ್ಟಿದ್ದೀರಾ ನೀವು. ಅವಾಗಲೇ ಅಲ್ಲಿ ವೇದಿಕೆ ಮೇಲೆ ಹೇಳ್ದಂಗೆ ಅವ್ರದೇ ಆದಂಥ ಒಂದಷ್ಟು ಪ್ಲಾಟ್ಫಾರ್ಮ್ಗಳು ಕೂಡ ಈಗ ರೆಡಿ ಆಗಿದೆ, ಸೃಷ್ಟಿ ಆಗ್ತಾ ಇದೆ. ಸೊ ಅದೆಲ್ಲ ನೋಡಿದಾಗ ಹೆಂಗೆ ಅನ್ಸುತ್ತೆ ಸರ್ ನಿಮ್ಮ ಶಿಷ್ಯಂದಿರು?
ಅಯ್ಯೋ, ಶಿಷ್ಯಂದಿರು ಅಂತ ಹೇಳಬಾರ್ದು, ಎಲ್ಲ ನನ್ನ ಫ್ರೆಂಡ್ಸ್ ಅಂತ ಹೇಳ್ತೀನಿ. ಯಾಕಂದರೆ ನಾವೆಲ್ಲರೂ ಹಾಗೆ ಪಳಗ್ತೀವಿ. ಈಗಿನ ಜನ್ರೇಷನ್ ಹುಡುಗರು ಎಲ್ಲರೂ ಅವ್ರು ತುಂಬ ಫ್ಯೂಚರಿಸ್ಟಿಕ್ಕಾಗಿ ಯೋಚನೆ ಮಾಡ್ತಾರೆ, ತುಂಬ ಹಾರ್ಡ್ ವರ್ಕಿಂಗ್ ಇದ್ದಾರೆ, ಡೆಡಿಕೇಟೆಡ್ ಇದ್ದಾರೆ. ಆ್ಯಂಡ್ ಹೊಸದೇನೋ ಒಂದು ಟೋನ್ ಕಲ್ಚರ್ ಅವರು ತೊಗೊಂಡು ಬರ್ತಾರೆ. ಆ ಥರ ಹೊಸದಾಗಿ ಹಾಡೋಕ್ಕೆ ವೇದಿಕೆ ಮೇಲೆ ಬಂದವರೆಲ್ಲ ಟಕ್ಕಂತ ನನ್ನ ಕಣ್ಣಿಗೆ ಕಾಣ್ತಾರೆ. ಅವರನ್ನು ಸ್ಟುಡಿಯೋಗೆ ಕರ್ಕೊಂಡೋಗಿ ನಮ್ಮ ಹಾಡುಗಳು ಹಾಡಿಸ್ಬೇಕಾದ್ರೆ ನಮ್ಮ ಹಾಡುಗಳು ಕೂಡ ಒಂದು ಹೊಸ ಶೇಪ್ ತೊಗೊಳುತ್ತೆ, ಅವ್ರಿಗೂ ಕೂಡ ಒಂದು ಒಳ್ಳೆಯ ಅವಕಾಶ ಸಿಗಿ ಬ್ರೇಕ್ ಸಿಗುತ್ತೆ. ಅದಾದಮೇಲೆ ಕನ್ನಡ ಇಂಡಸ್ಟ್ರಿ ಶ್ರೀಮಂತ ಆಗುತ್ತೆ. ಸೊ ಇದೊಂದು ಪ್ರೋಸೆಸ್ಸು, ಆ ಪ್ರೋಸೆಸ್ಸಲ್ಲಿ ನಾನು ಕೂಡ ಒಬ್ಬ ಇದ್ದೀನಿ ಅನ್ನೋದು ನನಗೆ ಒಂದು ಆಶೀರ್ವಾದ ಅನಿಸುತ್ತೆ.
ಎಸ್ ಸರ್, ಹಂಗೆ ಆ, ಒಂದು ಸಿನಿಮಾದಲ್ಲಿ ಒಂದಷ್ಟು ಜನ ನೀವು ಕಾಣಿಸ್ಕೊಳ್ತಾ ಇದ್ದೀರಾ ಅಂಡ್ ಝೀನ ಒಂದಷ್ಟು ಫಂಕ್ಷನ್ಸ್ಗಳೆಲ್ಲ ಏನು ನಡೀತಾ ಇರುತ್ತೆ, ಶಿವಣ್ಣ ಅವರು ಕೂಡ ಬರ್ತಾ ಇರ್ತಾರೆ, ಎಂಟ್ರಿ ಕೊಡ್ತಾ ಇರ್ತಾರೆ. ಈಗ ನೀವು ನೆಕ್ಸ್ಟ್ ಸಿನಿಮಾ ಶಿವಣ್ಣ ಅವ್ರ ಜೊತೆ ಕೂಡ ಮಾಡ್ತಿದ್ದೀರಾ. ಆ್ಯಂಡ್ ಒನ್ ಸೊ ಇದೇ ಝೀ ವೇದಿಕೆಯಲ್ಲಿ ಶಿವಣ್ಣ ಅವ್ರು ಹೇಳ್ತಾ ಇದ್ರು, ಸೊ ನೆಕ್ಸ್ಟ್ ಒಂದು ಒಂದು ಸರ್ಜರಿ ಇದೆ, ಅಮೆರಿಕ ಹೋಗಬೇಕು ಹಂಗೆ ಹಿಂಗೆ ಅಂತ ಅಂದಾಗ ಅದನ್ನ ನೋಡಿದಂಥ ಅವರ ಒಂದು ಅಭಿಮಾನಿ ಬಳಗ ಯಾಕೆ ಹಿಂಗೆ ಶಿವಣ್ಣ ಅವ್ರಿಗೆ ಆಗ್ತಾ ಇದೆ ಅಂತ ಸಿಕ್ಕಾಪಟ್ಟೆ ನೋವನ್ನು ಕೂಡ ಪಡ್ಕೊಳ್ತಾ ಇದ್ರು. ಆದಷ್ಟು ಬೇಗ ಕ್ಯೂರ್ ಆಗಿ ರಿಕವರ್ ಆಗಿ ಬೇಗ ಬರಲಿ ಅಂತ ಹೇಳ್ತಾ ಇದ್ರು. ನೀವು ಅವ್ರ ಜೊತೆ ಕೆಲಸ ಮಾಡಿದ್ದೀರಾ, ಸೊ ಅವರೊಟ್ಟಿಗೆ ತುಂಬಾ ಒಳ್ಳೆ ಒಡನಾಟ ಇದೆ. ಈ ಒಂದು ಸುದ್ದಿ ಸ್ಟಾರ್ಟಿಂಗ್ ನಿಮ್ಗೆ ಕೇಳಿದಾಗ ಅನ್ಸಿತ್ತು ಸರ್?
ಬಹಳ ಮನ್ಸಿಗೆ ನೋವಾಯಿತು. ಯಾಕಂದರೆ ಒಳ್ಳೆ ವ್ಯಕ್ತಿಗಳಿಗೆ ಈ ಥರ ಆದಾಗ ಮನ್ಸಿಗೆ ತುಂಬ ನೋವಾಗುತ್ತೆ. ಯಾಕಂದರೆ ಶಿವಣ್ಣ ಒಂದು ಇರುವೆಗೂ ನೋವು ಮಾಡದಿರೋಂಥ ವ್ಯಕ್ತಿ, ಯಾರ ಮನ್ಸಿಗೂ ನೋವು ಮಾಡದಿರೋಂಥ ವ್ಯಕ್ತಿ, ಎಲ್ಲರಿಗೂ ಪಾಸಿಟಿವೇ ಹೇಳೋರು, ಯಾವತ್ತೂ ನೆಗೆಟಿವ್ ಆಗಿ ಯಾರ ಬಗ್ಗೆನೂ ಮಾತಾಡಿದ್ದು ನಾನು ನೋಡೇ ಇಲ್ಲ. ಆ್ಯಂಡ್ ಅವರು ಎಲ್ಲರಿಗೂ ರೆಸ್ಪೆಕ್ಟ್ ಕೊಟ್ಟು ಎಲ್ಲರಿಗೂ ಒಂದೇ ರೀತಿ ನೋಡೋಂಥ ಏಕೈಕ ಮಹಾನ್ ಕಲಾವಿದರು ಶಿವಣ್ಣ ಅವರು. ಅವ್ರಿಗೇನಾದರೂ ಆಗಿದೆ ಅಂದಾಗ ಖಂಡಿತ ಮನಸ್ಸು ತುಂಬ ನೋವಾಗ್ಬಿಡುತ್ತೆ. ಬಟ್ ಕನ್ನಡಿಗರ ಆಶೀರ್ವಾದ ಆ್ಯಂಡ್ ಅವರು ಪಡೆದಿರೋ ಪುಣ್ಯ, ಅವ್ರಿಗೆ ಏನೂ ಆಗೋದಿಲ್ಲ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ. ಆ್ಯಂಡ್ ತುಂಬ ಬೇಗ ಕ್ಯೂರ್ ಆಗಿ ಬರ್ತಾರೆ, ಮತ್ತೆ ಇನ್ನೂ ನೂರಾರು ಸಿನಿಮಾಗಳು ಮಾಡಿ ಈ ಕನ್ನಡ ಇಂಡಸ್ಟ್ರಿನ ರೂಲ್ ಮಾಡ್ತಾರೆ ಅವರು.
ಸರ್, ಹಾಗೆ ಅವ್ರಿಗೆ ಅನಾರೋಗ್ಯ ಇದೆ ಅಂತ ಗೊತ್ತಿದ್ರು ಕೂಡ ಯಾವುದೇ ಕಮಿಟ್ಮೆಂಟ್ಗಳನ್ನ ಅರ್ಧಕ್ಕೆ ಬಿಡದೆ ಎಲ್ಲ ಕಮಿಟ್ಮೆಂಟ್ನ ಪೂರೈಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಿಮ್ಮ ಸಿನಿಮಾ ಸೆಟ್ನಲ್ಲಿ ಸೊ ಆ ಒಂದು ಎನರ್ಜಿ ಯಾವ ರೀತಿಯಾಗಿತ್ತು ಸರ್ ಅವ್ರ ಜೊತೆ?
ಅವರು ಅದೇ ನಾವೆಲ್ಲರೂ ಕುಗ್ಗೋಗ್ಬಿಡೋ ಟೈಮಲ್ಲಿ ಅವ್ರು ಬಂದು ಏನೂ ಆಗಿಲ್ಲ ಎದೊಳಿ ಎಲ್ಲರೂ ಅಂದ್ಬಿಟ್ಟು ಬಂದು ಆ ಸಿನಿಮಾದ ಮೋಸ್ಟ್ ಡಿಫಿಕಲ್ಟ್ ಪೋರ್ಷನ್ನ ಅದು ಅವ್ರು ಇದ್ದಿದ್ದು ಆ ಮೂಮೆಂಟಲ್ಲಿ ಅದನ್ನು ಯಾರೂ ಮಾಡೋಕ್ಕೆ ಸಾಧ್ಯನೇ ಇರ್ತಿಲ್ಲ. ಆ್ಯಂಡ್ ಗೀತಕ್ಕನೂ ಕೂಡ ಬೇರೆ ಯಾರೇ ಗೀತಕ್ಕನ ಜಾಗದಲ್ಲಿದ್ರೂ ಆ ಥರ ಒಂದು ಶಾರ್ಟ್ಗಳು ತೆಗಿಯೋಕ್ಕೆ ಬೇಡ ಅಂತ ಹೇಳಿರೋರು. ಬಟ್ ಶಿವಣ್ಣ ತುಂಬ ಸ್ಟ್ರಿಕ್ಟಾಗಿ ಆರ್ಡರ್ ಮಾಡಿದರು, ಏನೇ ಕಾರಣಕ್ಕೂ ಡೂಪ್ ಹಾಕೋಂಗಿಲ್ಲ, ಇದನ್ನು ಸಿ ಜಿನಲ್ಲಿ ಕ್ರಿಯೇಟ್ ಮಾಡೋಂಗಿಲ್ಲ, ಮಾಡಿದ್ರೆ ನಾನೇ ಮಾಡಬೇಕು, ಅದಷ್ಟು ನಾನು ಮಾಡೇ ಮಾಡಬೇಕು ಅಂತ ತುಂಬ ಹೇಳಿದ್ರು. ಅದನ್ನು ಕೇಳಿ ಕಣ್ಣಲ್ಲಿ ನೀರು ಬಂದ್ಬಿಡ್ತು ನನಗೆ, ಈ ಥರ ಒಂದು ವ್ಯಕ್ತಿ ಇರ್ತಾರ. ಆ್ಯಂಡ್ ಅಷ್ಟು ಈಸಿ ಚಿಕ್ಕ ಫೈಟ್ ಅಲ್ಲ ಅದು, ತುಂಬ ದೊಡ್ಡ ಫೈಟು. ಅದು ಫಿಲಮ್ ರಿಲೀಸ್ ಆದಮೇಲೆ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಕ್ಲೈಮ್ಯಾಕ್ಸಲ್ಲಿ ಏನು ಸ್ಪೆಷಲ್ ಅನ್ನೋದು ಜನ ನೋಡಲಿ. ಅದು ಆ ಸ್ಪೆಷಲ್ನ ಈ ವ್ಯಕ್ತಿ ಈ ಮೊಮೆಂಟಲ್ಲಿ ಮಾಡಿದಾರಲ್ಲ, ಅದಕ್ಕೆ ನಾವು ಯಾವುದೇ ಎಷ್ಟೇ ಅವ್ರಿಗೆ thanks ಹೇಳಿದ್ರು ಕಮ್ಮಿ ಆಗುತ್ತೆ. ಬರೀ ಕಣ್ಣಲ್ಲಿ ನೀರು ಬರುತ್ತೆ ಅಷ್ಟೇ ಆ ವಿಚಾರಗಳು ನೆನೆಸ್ಕೊಂಡ್ರೆ. ಶಿವಣ್ಣ ಅವ್ರಿಗೆ ಭಗವಂತ ಆಯುಸ್ಸು ಆರೋಗ್ಯ ಕೊಟ್ಟು ನಮ್ಮ ಶಿವಣ್ಣ ನಮಗೆ ವಾಪಸ್ ಸಿಕ್ಕಿ ಕನ್ನಡ ಇಂಡಸ್ಟ್ರಿನೆಲ್ಲ ಅವರು ಮತ್ತೆ ಇಂಡಸ್ಟ್ರಿನೆಲ್ಲ ಕಿಂಗಾಗಿ ಉಳ್ಕೊಬೇಕು, ಕಿಂಗಾಗೇ ಇರ್ತಾರೆ.
ಎಸ್ ಸರ್, ಸರಿಗಮಪ ಅಂತ ಬಂದಾಗ ಪ್ರತಿ ಊರಲ್ಲೂ ಕೂಡ ಆ, ಪ್ರತಿಯೊಬ್ಬ ಜನಗಳು ನೋಡುವಂತ ಒಂದು ಕಾರ್ಯಕ್ರಮ. ಸೊ ಈ ಒಂದು ಕಾರ್ಯಕ್ರಮ ನೋಡ್ತಿದ್ದಾಗ ನೀವು ಕೂಡ ಅವ್ರ ಮನೇಲಿ ಒಬ್ಬರಾಗ್ಬಿಡ್ತೀರಾ, ಸೊ ಅಷ್ಟು ರಿಲೇಟ್ ಆಗಿ ಹೋಗ್ತೀರಾ ಜನಗಳಿಗೆ. ಸೊ ಈ ಒಂದು ವೇದಿಕೆ ನಿಮ್ಗೆ ಏನೇನೆಲ್ಲ ತಂದ್ಕೊಟ್ಟಿದೆ ಸರ್?
ಬಹಳ ಮುಖ್ಯವಾಗಿ ಕರ್ನಾಟಕದ ಜನತೆಯ ಅಕ್ಕ ತಂಗಿರು, ತಾಯಂದಿರು ಇವರ ಆಶೀರ್ವಾದ ಸಿಕ್ಕಿದೆ. ಅವರೆಲ್ಲರೂ ನನ್ನನ್ನು ಅವ್ರ ಸ್ವಂತ ಮಗ ಥರ ನೋಡ್ತಾರೆ. ಎಲ್ಲೇ ಹೋದ್ರೂ ತಾಯಂದಿರು, ಅಕ್ಕಂದಿರು ಎಲ್ಲರೂ ತುಂಬ ನನ್ನನ್ನು ಮುದ್ದಿಸಿ ಮಾತಾಡಿಸ್ತಾರೆ.
ಅವ್ರಿಗೇನೋ ಅವ್ರ ಮನೆಯವರೇ ಸ ಟಿ ವಿನಲ್ಲಿ ಬಂದಿದ್ದಾರೆ ಅನ್ನೋ ರೀತಿಯಲ್ಲಿ. ಇದನ್ನು ಹೆಂಗೆ ತೂಗಿದ್ರೂ ಕಮ್ಮಿನೇ. ಸೀಸನ್ ಟ್ವೆಂಟಿ ಒನ್ನು ಕೂಡ ಅವ್ರು ಎಕ್ಸ್ಪೆಕ್ಟ್ ಮಾಡೋ ವಿಚಾರಗಳೆಲ್ಲವೂ ಇರ್ತದೆ ಆ್ಯಂಡ್ ಬಹಳ ಪ್ಯೂರ್ ಆಗಿರುತ್ತೆ.
ಸರ್, ಆಮೇಲೆ ಸರಿಗಮಪ ಅಂತ ಬಂದಾಗ ಈ ತ್ರಿಮೂರ್ತಿಗಳು ನೀವು ಮೂರು ಜನ ಸೇರ್ಕೊಂಡ್ಬಿಟ್ಟಿದ್ದೀರಾ. ಸೊ ಈ ತ್ರಿಮೂರ್ತಿಗಳ ಕಾಂಬಿನೇಷನ್ ಒಂದಷ್ಟು ಸಾಂಗ್ಗಳಿಗಾಗಲೇ ನೀವು ಕೊಟ್ಟಿದ್ದೀರಾ. ಸೊ ಈಗ ಆ, ಮತ್ತೆ ಸೇರ್ಕೊಂಡಾಗ ಒಂದಷ್ಟು ಮಾತುಕತೆ ಆಗುವಂಥದ್ದು, ನಡೆಯುವಂಥದ್ದು, ಇನ್ನ ಮುಂದಿನ ದಿನಗಳಲ್ಲಿ ಇನ್ನ ಯಾವ್ಯಾವ ರೀತಿಯಾಗಿ ಒಂದಷ್ಟೆಲ್ಲ ಬರ್ಬೋದು ಸರ್, ನಮಗೆ ಎಷ್ಟು ಮಟ್ಟಿಗೆ ಎಂಟರ್ಟೈನ್ ಮಾಡ್ಬೋದು ಈ ತ್ರಿಮೂರ್ತಿಗಳು?
ಖಂಡಿತ ಸರ್, ಎಲ್ಲ ಬೆಸ್ಟ್ ವಿಚಾರಗಳೇ ಹೊರಗಡೆ ಬರುತ್ತೆ. ನಾವು ಮೂರು ಜನನೂ ಒಂದೇ ಮನೆಯ, ಒಂದೇ ಬೇರೆ ಬೇರೆ ತಾಯಿ ಕ ಗರ್ಭದಿಂದ ಹುಟ್ಟಿರ್ಬೋದು, ಬಟ್ ನಾವೆಲ್ಲರೂ ಅಣ್ಣ ತಮ್ಮದಿರಾಗೇ ಇದ್ದೀವಿ. ಆ್ಯಂಡ್ ಒಬ್ರಿಗೆ ಒಬ್ಬರು ಕಾಂಪ್ಲಿಮೆಂಟ್ ಮಾಡ್ತೀವಿ, ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡ್ಬಂದಿದ್ದೀವಿ ಮ್ಯೂಸಿಕಲ್ಲಾಗಿ. ಸೊ ಇವರಿಬ್ಬರು, ನಾನು ಅವ್ರ ಮುಂದೆ ಭಾಳ ಚಿಕ್ಕವನು, ರಾಜೇಶ್ ಕೃಷ್ಣ ಅವರು ಮತ್ತು Vijay Prakash ಅವ್ರ ಮುಂದೆ. ಬಟ್ ಸ್ಟಿಲ್ ಅವ್ರು ನನ್ನನ್ನು ಸ್ವಂತ ಬ್ರದರಾಗಿ ಆಲಿಂಗನೆ ಮಾಡ್ಕೊಂಡು ಅವ್ರ ಜೊತೇಲಿ ಇರೋದು ನನ್ನ ಹೆಮ್ಮೆ ಅಂತ.
ಎಸ್ ಎಸ್ ಸರ್, ಈಗ ಶಿವಣ್ಣ ಅವ್ರಿಗೆ ಬಜರಂಗಿ ಸಿನಿಮಾ ಮೂಲಕ ನೀವು ಅವರಿಗೆ ಸಾಂಗ್ಗಳು ಮ್ಯೂಸಿಕ್ ಮಾಡೋಕ್ಕೆ ಶುರು ಮಾಡಿದ್ರಿ. ಶಿವಣ್ಣ ಅವರಿಗೆ ಒಂದು ಸಾಂಗ್ ಡೆಡಿಕೇಟ್ ಮಾಡ್ತೀನಿ ಈ ಟೈಮಲ್ಲಿ ಅಂತ ಅಂದ್ರೆ sir?
ನಮ್ಮೂರ ಕಾಯೋ ದೊರೆಯೇ ನಿನಗೆ ಏನಿಂತ ಮಮಕಾರ, ಕಣ್ಣೀರ ಒರೆಸೋ ಪ್ರಭುವೇ ನಿನಗೆ ಆದ್ಯಾವ್ರೇ ಜೊತೆಗಾರ.
Super super, thank you sir, thank you so much. Busy ಸ್ಕೆಡ್ಯೂಲ್ನಲ್ಲೂ ಕೂಡ ಫಿಲ್ಮಿ ಬಿಟ್ಗೆ ಸಿಕ್ಕಿದ್ದೀರಾ, ಮಾತಾಡಿದ್ದೀರಾ and show super duper hit ಆಗಲಿ. ಹಾಗೆ ನೀವು ತ್ರಿಮೂರ್ತಿಗಳೆಲ್ಲ ಸೇರಿಕೊಂಡು ನಮಗೆ ಸಿಕ್ಕಾಪಟ್ಟೆ ಎಂಟರ್ಟೈನ್ ಮಾಡಿ ಅಂತ ಹೇಳ್ತೀನಿ. ಇಷ್ಟೊತ್ತು ಮಾತಾಡೋದಕ್ಕೆ thank you sir.
Thank you, thank you sir. ನಮಸ್ಕಾರ.
Yes sir. ನೋಡಿದ್ರಲ್ಲ ಜನ್ಯ ಅವರ ಮಾತು ಎಷ್ಟರ ಮಟ್ಟಿಗೆ ಇತ್ತು ಅಂತ. ಸರಿ ಗಮಪ ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಮ ಮನೆ ಟಿವಿಲಿ ಬರುತ್ತೆ, ಎಲ್ಲರೂ ಕೂಡ ನೋಡಿ ಇಷ್ಟಪಡಿ ಅಂತ ಹೇಳ್ತಾ ಈ ಎಪಿಸೋಡ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat kannada.